ಇದೆ, ತುಂಬ ವಿಶೇಷವಾದ live session, because I am going to review the book ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ, power of your subconscious mind. So ನಾನು ಸಬ್ಕಾನ್ಷಿಯಸ್ ವಿಡಿಯೋ ಸೀರೀಸ್ನ ಮಾಡಿದ್ದೀನಿ, ಸಬ್ಕಾನ್ಷಿಯಸ್ ರಿಪ್ರೋಗ್ರಾಮಿಂಗ್ನ ಬಗ್ಗೆ ತಿಳಿಸಿದ್ದೀನಿ ನಿಮಗೆ ಎಲ್ಲರಿಗೂ ಕೂಡ. ಸೊ that ಈ ಒಂದು ವಿಡಿಯೋದಲ್ಲಿ ಏನಿದೆ ಸುಪ್ತ ಮನಸ್ಸಿನ ಬಗ್ಗೆ, ಇಲ್ಲಿ ಜೋಸೆಫ್ ಮರ್ಫಿ ಅವರು ಏನು ಹೇಳಿದ್ದಾರೆ, ಏನು ತಿಳಿಸಿದ್ದಾರೆ, ನಾವು ಯಾವುದನ್ನ ತಗೊಬೋದು, ಓಕೆ, ಅಡ್ವಾನ್ಸಾಗಿ ನಾವು ಏನನ್ನ ತಿಳ್ಕೊಬೋದು, ನಮ್ಮೊಂದು ಮನಸ್ಸಿನ ಬಗ್ಗೆ, ನಮ್ಮೊಂದು ಮನಸ್ಸಿನ ಶಕ್ತಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. Because ಇದು ತುಂಬ ಅಂದರೆ ಯೂಸ್ಫುಲ್ ಆಗಿರುವಂಥದ್ದು. ಓಕೆ, ಸೊ ಹಾಗಾಗಿ ತುಂಬ ರಿಕ್ವೆಸ್ಟ್ ಕೂಡ ಮಾಡಿದ್ರಿ ಈ ಒಂದು ಬುಕ್ನ ರಿವ್ಯೂನ ಮಾಡಿ ಅಂತ. ನಾನು ಯಾವುದೇ ಬುಕ್ನ ರಿವ್ಯೂ ಮಾಡಬೇಕಂದ್ರೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಹೇಗೆ ನೀವು ಯಾವ ರೀತಿ ಮಾಡ್ಕೊಬೋದು, ಅದನ್ನು ಅಪ್ಲೈ ಮಾಡ್ಬೋದು, ಇಂಪ್ಲಿಮೆಂಟ್ನ ಮಾಡ್ಬೋದು, ಆ್ಯಂಡ್ ಬಿಹೈಂಡ್ ಸೈನ್ಸ್. ಓಕೆ, ಇದರ ವಿಜ್ಞಾನ ಏನಿರುತ್ತೆ. ಓಕೆ, ಇದು ತುಂಬ ಅದ್ಭುತವಾದ ಬುಕ್ ಅಂತ ಹೇಳ್ಬೋದು. ಈ ಒಂದು ಪುಸ್ತಕದಿಂದ ಕೋಟ್ಯಾಂತರ ಜನರ ಜೀವನ ಬದಲಾಗಿದೆ. ರಿಲೇಷನ್ಶಿಪ್ ಇರ್ಬೋದು, ಹೆಲ್ತ್ ಇರ್ಬೋದು, ಹ್ಯಾಪಿನೆಸ್ ಇರ್ಬೋದು, ಓವರಾಲ್ ಲೈಫ್ ಏನಿದೆ ಕಂಪ್ಲೀಟ್ ಲೈಫ್ ಚೇಂಜ್ ಮಾಡಿರುವಂಥ ಬುಕ್ ಈ ಒಂದು ಸುಪ್ತ ಮನಸ್ಸಿನ ಶಕ್ತಿ. Okay, power of your subconscious mind. Good evening Nayak, good evening Chetan. Okay, so ಇಲ್ಲಿ ನಾನು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ ನಿಮಗೆ ಏನೇನಿದೆ, ನಾವು ಏನೇನ ತಿಳ್ಕೊಬೋದು ಅನ್ನೋದನ್ನು, because ಇದು ತಿಳ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಈ ಒಂದು ಬುಕ್ ಏನಿದೆ ಇದ್ರಲ್ಲಿ ನಾನು ಇಂಟ್ರಡಕ್ಷನ್ ಏನಿದೆ ಅದನ್ನು ತಿಳಿಸ್ತಾ ಹೋಗ್ತೀನಿ, because introduction ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ನಾನು ನಿಮಗೆ ತಿಳಿಸ್ತೀನಿ ಏನೆಲ್ಲ ಪವರ್ ಇದೆ ನಮ್ಮ ಒಳಗೆ ಅಂತ. ಓಕೆ, because so ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಕೇಳ್ಬೋದು ಇವಾಗನೇ. ಸೊ because ಇನ್ನು ಸೆಷನ್ ಶುರುವಾಗಿರುತ್ತಲ್ಲ, ಆಮೇಲೆ ಆಮೇಲೆ ಮಿಡಲಲ್ಲಿ ಕ್ವಶನ್ ಕೇಳ್ತಿರ್ತೀರಲ್ವ, ಸೊ ಹಾಗಾಗಿ ಅದಕ್ಕೆ ನಾನು ಇದನ್ನು ತಿಳಿಸಿದ್ದಷ್ಟೇ. ಓಕೆ, ಸೊ ನಾವು ತಿಳ್ಕೊಳ್ಳೋಣ ಏನೇನಿದೆ ಎಲ್ಲದನ್ನು ಕೂಡ ಅಂತ. ಓಕೆ, ಇಲ್ಲಿ ನೋಡಿ, ಲೇಖಕರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಜೋಸೆಫ್ ಮರ್ಫಿ ಅವರ ಬಗ್ಗೆ ತಿಳ್ಕೊಳ್ಳೋಣ. ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಜೋಸೆಫ್ ಮರ್ಫಿ ಅವ್ರಿಗೆ ಇನ್ಸ್ಪಿರೇಷನ್ ಇರಬೇಕಲ್ವಾ, ಸೊ ಅವರು ಯಾವ ರೀತಿ ಇದನ್ನು ಬುಕ್ನ ಬರೆಯೋದಕ್ಕೂ ಕೂಡ ತುಂಬಾ ಬುಕ್ಸ್ನ ರೈಟ್ನ ಮಾಡಿದ್ದಾರೆ. ಓಕೆ, ಆದರೆ ಈ ಒಂದು ಪವರ್ ಆಫ್ ಸಬ್ ಕಾನ್ಷಿಯಸ್ ಬುಕ್ ತುಂಬಾ ಪಾಪ್ಯುಲರ್ ಆಗಿದ್ದು ನೀವು ಅನ್ಕೊಂಡಿರ್ತೀರಾ. ಸೊ ಜೋಸೆಫ್ ಮರ್ಫಿ ಅವರು, ನಾವು ಅವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ, ನೆವಿಲ್ ಗೋಡಾರ್ಡ್ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ನೆವಿಲ್ ಗೋಡಾರ್ಡ್ ಅವ್ರದ್ದು ಕೂಡ ನಾವು ತುಂಬಾ ಏನು ಅರ್ಥ ಮಾಡ್ಕೊಂಡಿದ್ದೀವಿ, lawofassumption ಅಪ್ಲೈ ಮಾಡಿದ್ದೀವಿ, ಅದರಿಂದ ಕೂಡ ನಮ್ಮ ಒಂದು ಲೈಫ್ಗೆ ತುಂಬಾ ಬೆನಿಫಿಟ್ಸ್ ಆಗಿದೆ. ಸೊ that ಇಲ್ಲಿ ಏನ್ ಹೇಳ್ತಿದ್ದಾರೆ ಜೋಸೆಫ್ ಮರ್ಫಿ ಅವರು, ಅವರ ಅನುಭವನ ಯಾವ ರೀತಿ ಶೇರ್ ಮಾಡ್ತಿದ್ದಾರೆ, ಸುಪ್ತ ಮನಸ್ಸು ಅಂದ್ರೆ ಏನು, ವಾಟ್ಸ್ that. Okay, ಸುಪ್ತ ಮನಸ್ಸು ಅಂದ್ರೆ ಏನು, ನಾವು ಅದನ್ನ ನಿಜ ನಿಜವಾಗ್ಲೂ ಏನಂತ ತಿಳ್ಕೊಬೇಕು, ನಮ್ ನಮ್ಮಲ್ಲಿ ನಿಜವಾಗ್ಲೂ ಅಂತಹ ಶಕ್ತಿ ಇದೆಯಾ? ಈಗ ನಿಮ್ಮನ್ನ ನೀವು ಡೌಟ್ ಮಾಡ್ತೀರಲ್ವಾ ಕೆಲವೊಮ್ಮೆ, ನಾನು ನಿಜವಾಗ್ಲೂ ನನ್ನಷ್ಟು ಪವರ್ ಇದೆಯಾ, ನನ್ಗಷ್ಟು ಪವರ್ ಇದೆಯಾ ಅನ್ನೋ ಒಂದು ಥಿಂಕಿಂಗ್ ಇರುತ್ತಲ್ವಾ ನಿಮಗೆ. ಸೊ ಅದನ್ನ ಇಲ್ಲಿ ನಿಜ ಮಾಡ್ಕೊಂತೀರ, ಅದನ್ನ ಇಲ್ಲಿ ಕ್ಲಾರಿಫೈ ತಗೊಂತೀರಾ. ಸೊ ಇಲ್ಲಿ ನೋಡಿ, ಜೋಸೆಫ್ ಮರ್ಫಿ ಅವರು ಐರ್ಲೆಂಡ್ಲಿ ಬಾರ್ನ್ ಆಗ್ತಾರೆ. ಅಂದ್ರೆ ಅವ್ರು ಹುಟ್ಟಿದ್ದು ಐರ್ಲೆಂಡ್ ಅಲ್ಲಿ, ಮತ್ತೆ ಅವರು ಅಮೆರಿಕದಲ್ಲಿ. ಓಕೆ, ಸೊ ಮನೋವಿಜ್ಞಾನದಲ್ಲಿ ಅವರು ಪಿ ಎಚ್ ಡಿನ ಪಡ್ಕೊಂಡಿರುವಂತದ್ದು. ಸೊ ನೋಡಿ ಇಲ್ಲಿ ತಮ್ಮ ಅಧಿಕಾಂಶ ಜೀವನವನ್ನು ಪೌರ್ಯತ ಧರ್ಮಗಳ ಅಧ್ಯಯನದಲ್ಲಿ ಕಳೆದಿರೋದು. ನೋಡಿ, ಈಗ ನಾವೇನ್ ಅನ್ಕೊಂಡಿದ್ವಿ, ಈ ಒಂದು ಸುಪ್ತ ಮನಸ್ಸಿನ ಬುಕ್ ಏನಿದೆ, ಸೊ ಇದು ಅವರು ತುಂಬಾ ರಿಲಿಜಿಯಸ್ ಬುಕ್ಸ್ ನ ಸ್ಟಡಿ ಮಾಡಿರುವಂತದ್ದು. ಈಗ ನಮ್ಗೆ ಹೇಗೆ ಇವಾಗ ಏನ್ಸಿಯಂಟ್, ಇವಾಗ ವೇದ, ಉಪನಿಷತ್ ಈ ರೀತಿ ಎಲ್ಲ ಒಳ್ಳೊಳ್ಳೆ ಬುಕ್ಸ್ಗಳಿವೆ. ಓಕೆ, ಹಿಂದಿನ ಏನ್ಸಿಯಂಟ್ ಬುಕ್ಸ್ ಏನಿದೆ ಅದೇ ರೀತಿ ಇವರು ಕೆಲವೊಂದು ರಿಲಿಜಿಯಸ್ ಓಕೆ ಏನ್ಸಿಯಂಟ್ ಬುಕ್ ನ ಸ್ಟಡಿ ಮಾಡಿರುವಂಥದ್ದು. ಅಂಡ್ ಇಲ್ಲಿ ಅಂದ್ರೆ ಅಧ್ಯಯನ ಮಾಡಿದ್ದಾರೆ ಅವರು. ಓಕೆ, ಸೊ ಸಂಶೋಧನೆ ಸಂಬಂಧವಾಗಿ ಅವರು ಹಲವು ವರ್ಷ ಭಾರತದಲ್ಲಿ ಇದ್ದರು. ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಷಯ ಏನಂತ ಹೇಳಿದ್ರೆ, ಅವರು ಇಂಡಿಯಾಗೂ ಕೂಡ ಬಂದಿದ್ರು. ಇಂಡಿಯಾದಲ್ಲಿ ಕೂಡ ತುಂಬಾ ಅವರು ಅಧ್ಯಯನ ಮಾಡಿದ್ದಾರೆ ಇಲ್ಲೆಲ್ಲ ಬಂದು. Okay, hi Ramamurthy N B C, hi, good evening. Because ಇಲ್ಲಿ ನೋಡಿ, ಅವರು ಪ್ರಪಂಚದ ಎಲ್ಲಾ ಧರ್ಮಗಳು ಅನೇಕ ವರ್ಷಗಳ ಪರ್ಯಂತ ಅಧ್ಯಯನ ಮಾಡಿದ ಬಳಿಕ ಅವರಿಗನಿಸಿತು, ಅವರು ತುಂಬಾ ಸ್ಟಡಿ ಮಾಡ್ತಾರೆ. ಇಂಡಿಯನ್ ಏನಿದೆ, ಇಂಡಿಯನ್ ಏನ್ಸಿಯಂಟ್ ಅಲ್ಲಿ ಏನೇನು ನಾವು ಯೂಸ್ ಮಾಡ್ತಿದ್ವಿ, ನಮ್ಮ ಮನುಷ್ಯನ ಮೇಲೆ ತುಂಬಾ ಅಧ್ಯಯನ ಆಗಿದೆ ಅಲ್ವಾ, ತುಂಬಾ ರಿಸರ್ಚ್ ಆಗಿದೆ ಮೈಂಡ್ನ ಬಗ್ಗೆ. ಸೊ ವೆಸ್ಟರ್ನ್ ಅಲ್ಲಿ ಕೂಡ ಅವ್ರು ಇದು ಮಾಡ್ತಾರೆ, ಅಧ್ಯಯನ ಮಾಡ್ತಾರೆ, ಹಾಗೆ ಇಂಡಿಯಾದಲ್ಲಿ ಕೂಡ ಅಧ್ಯಯನ ಮಾಡ್ತಾರೆ. ಅವರು ತಿಳ್ಕೊಂಡಿದ್ದು ಏನು, ನಿಜವಾಗ್ಲೂ ನಮ್ಮ ಒಂದು ಮನಸ್ಸಿಗೆ ಅಷ್ಟೊಂದು ಪವರ್ ಇದೆಯಾ, ಆ ಶಕ್ತಿ ಎಲ್ಲಿಂದ ಬಂತು, ಅದು ಹಂಗಂದ್ರೆ ಏನು? ಈಗ ನಾವೇ ಹೇಳ್ತೀವಲ್ವಾ, ನಮ್ಮ ಒಳಗಡೆ ಶಕ್ತಿ ಇದೆ, ಶಕ್ತಿ ಇದೆ ಅಂತ ನಾವ್ ಹೇಳ್ತಿರ್ತೀವಿ. ಸೊ ಆ ಒಂದು ಶಕ್ತಿ ಏನು, ಅದು ಅದರ ಅರ್ಥ ಏನು ಅನ್ನೋದ್ರ ಬಗ್ಗೆ ಅವರು ಕಂಬೈನ್ ಆಗಿ ಒಂದು ಡಿಸಿಷನ್ ಮಾಡ್ತಾರೆ. ಏನ್ ಡಿಸಿಷನ್ ಈಗ ನೋಡೋಣ. ಓಕೆ, ಪೂರ್ತಿ ಸೃಷ್ಟಿಯಲ್ಲಿ ಅದೊಂದು ವಿರಾಟ್ ಶಕ್ತಿ ವ್ಯಾಪಿಸಿದೆ ಮತ್ತು ಆ ಶಕ್ತಿ ನನ್ನೊಳಗಿದೆ. ಅವ್ರು ಹೇಳ್ತಿರೋದಿಷ್ಟೇ, ಇವಾಗ ಕ್ಲಿಯರ್ ಆಗ್ತಲ್ಲ ನಿಮ್ಗೆ. ಇಡೀ ಬ್ರಹ್ಮಾಂಡ ಅಂತ ಏನಿದೆ, ಬ್ರಹ್ಮಾಂಡದಲ್ಲಿ ಆ ಒಂದು ಶಕ್ತಿ ಆಡ್ಕೊಂಡಿದೆಯಲ್ಲ, ಆ ಶಕ್ತಿ ನನ್ನೊಳಗಡೆ ಇದೆ ಅಂತ. ಇದನ್ನೇ ಇಂಟರ್ನಲ್ ಎನರ್ಜಿ ಅನ್ನೋದು, ಇಂಟರ್ನಲ್ ಎನರ್ಜಿ ಅಂತ ಹೇಳೋದು. ಓಕೆ, ನೋಡಿ, ನೀವು ಏನು ಇವಾಗ ಹುಡುಕ್ತಿದ್ದೀರಲ್ವಾ, ಯೂನಿವರ್ಸಲ್ ಪವರ್ ಎಲ್ಲಿದೆ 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 ಅಂತ, ಇಡೀ ವಿಶ್ವದ ಆ ಏನು ಇಡೀ ಬ್ರಹ್ಮಾಂಡಕ್ಕೆ ಏನ್ ಆವರಿಸ್ಕೊಂಡಿದೋ ಅದೇ ಶಕ್ತಿ ನನ್ನ ಒಳಗೂ ಕೂಡ ಇದೆ. ಅದನ್ನ ನಾವು ಅರಿವು ಮಾಡ್ಕೋಬೇಕು, ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂತ ಅವ್ರು ಹೇಳ್ತಿದ್ದಾರೆ. ಆ ಒಂದು ಶಕ್ತಿಯ ಹೆಸರೇ ಸುಪ್ತ ಮನಸ್ಸು. ಓಕೆ, ಅಂದ್ರೆ ಅದೊಂದು ಸಬ್ ಕಾನ್ಶಿಯಸ್ನ ಪವರು. ಆ ಸಬ್ ಕಾನ್ಶಿಯಸ್ನ ಏನ್ ಕಂಬೈನ್ ಆಗೇನಿದೆ, I am consciousness ತತ್ವ ಏನಿದೆ, ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಓಕೆ, ಇಲ್ಲಿ ನೋಡಿ, ಅದಕ್ಕೂ ಮೊದಲು ಈಗ ನಾವು ಡಾಕ್ಟರ್ ಮರ್ಫಿ ಅವರ ಮೇಲೆ ನ್ಯೂ ಥಾಟ್ ಸಿದ್ಧಾಂತ ಸಾಕಷ್ಟು ಪ್ರಭಾವವಿದೆ. ಈಗ ತುಂಬಾ ಜನಕ್ಕೆ ನ್ಯೂ ಥಾಟ್ ಆ ಒಂದು ಸಿದ್ಧಾಂತ ಅಂತ ಒಂದು ಇತ್ತು, ಕಾನ್ಸೆಪ್ಟ್ ಇತ್ತು ನೈನ್ಟೀನ್ತ್ ಸೆಂಚುರಿಯಲ್ಲಿ, ನೈನ್ಟೀನ್ತ್ ಸೆಂಚುರಿ.
ಟೈಮಲ್ಲಿ. ಓಕೆ, ಅಂದ್ರೆ ಏನು one nine double zero okay ಆ ಟೈಮಲ್ಲಿ. ಸೊ ಇಲ್ಲಿ ಏನಾಗ್ತು ನ್ಯೂ ಥಾಟ್, ಏನದು ಸಿದ್ಧಾಂತ, ಅದರಿಂದ ಏನು ಆಗ್ತು, ನಮ್ ಥಾಟ್ ಬಗ್ಗೆ ತಿಳ್ಕೊಬೇಕಲ್ಲ. ಸೊ ಥಾಟ್ ನ ಇವಾಗ ನೆವಿಲ್ ಗಾಡಾರ್ಡ್ ಅವರೇ ಇದ್ ಮಾಡಿದ್ರ, ಜೋಸೆಫ್ ಅವರೇ ಇದ್ ಮಾಡಿದ್ರ, ಅದಕ್ಕೂ ಮೊದಲೇ ತುಂಬಾ ಇಂಪ್ಯಾಕ್ಟ್ ನ ಮಾಡಿದಂತಹ ನೋಡಿ ಹಿಂದೆ ಈಗ ಏನ್ಸಿಯಂಟ್, ಈಗ ಈಗ ನಮ್ಮ ಹಿಂದೆ ನೋಡೋದಾದ್ರೆ, ನಮ್ಮ ಏನ್ಸಿಯಂಟ್ ಹಿಂದೆ ನೋಡೋದಾದ್ರೆ ಋಷಿಸ್ಗಳಿರ್ಬೋದು, ಈಗ ಫಿಲಾಸಫರ್ಸ್ ಇರ್ಬೋದು, ತುಂಬಾ ಜನ ಇದ್ರಲ್ವಾ. ಒಂದು ಬುದ್ಧ ಕಾನ್ಸಿಯಸ್ನೆಸ್, ಹಾಗೆ ಆ ಕೃಷ್ಣ ಕಾನ್ಸಿಯಸ್ನೆಸ್, ಹೀಗೆಲ್ಲ ತುಂಬಾ ಇದೆ ಇತ್ತಲ್ವಾ ಎಲ್ಲದನ್ನು ಕೂಡ. ಸೊ ಹಾಗೆ ಇಲ್ಲಿ ವೆಸ್ಟರ್ನ್ ಇಂಪ್ಯಾಕ್ಟ್ ತುಂಬಾ ಇತ್ತು ಇಂಡಿಯಾದಲ್ಲಿ. ಓಕೆ, ಅಂದ್ರೆ ಅಲ್ಲಿ ಏನಾದ್ರೂ ಕೂಡ ಇಲ್ಲಿ ಏನಾದ್ರೂ ಇರ್ಬೇಕಂತ ಹೇಳಿದ್ರೆ ಅಲ್ಲಿ ಪ್ರೂವ್ ಆಗಿ ಬರ್ಬೇಕು, ಅಲ್ಲಿ ಇದ್ ಮಾಡ್ಕೊ ಬರ್ಬೇಕು. ಬಟ್ ಸ್ಟಿಲ್ ಇರ್ಲಿ, ಯಾಕಂದ್ರೆ ಅವ್ರು ಈಗ ಈಗ್ಲೂ ಅಷ್ಟೇ ನೆವಿಲ್ ಗಾಡಾರ್ಡ್ ಏನು ಈಗ ನಮ್ಮ ಹಿಂದೆನೆ ಹೇಳ್ಬಿಟ್ಟು ಹೋಗಿದಾರಲ್ವಾ, ಈಗ ಬುದ್ಧ ಕಾನ್ಸಿಯಸ್ನೆಸ್ ಸ್ಟೇಟ್ ಅದೇನಿದೆ ತುಂಬಾ ಹೈಯೆಸ್ಟ್ ಸ್ಟೇಟ್ ಅಂತ ಇದೆ ಅಲ್ವಾ. What you think you become ಅಲ್ವಾ, ನೀವೇನ್ ಯೋಚಿಸ್ತೀರಾ ನೀವು ಅದಾಗ್ತೀರಾ, ನೀವೇನ್ ಥಿಂಕ್ ಮಾಡ್ತಿರ್ತೀರಾ ನೀವು ಅದಾಗ್ತೀರಾ ಅಲ್ವಾ. ಅಂದ್ರೆ ಇಲ್ಲಿ ತುಂಬಾ ಪಾಪ್ಯುಲರ್ ಆಗಿರೋಂಥದ್ದು, ಅಲ್ಲಿಂದ ಬಂದ್ರೆ ತುಂಬಾ ಪಾಪ್ಯುಲರ್ ಆಗ್ತಿದ್ದಂಥದ್ದು ಇಲ್ಲಿ. ಸೊ ಇಲ್ಲಿ ಮೊದಲನೇದಾಗಿ ಇಲ್ಲಿ ಏನ್ ಹೇಳಿದಾರೆ ಅವರು, ನ್ಯೂ ಥಾಟ್ ಸಿದ್ಧಾಂತ. ಓಕೆ, ಹಂಗಂದ್ರೆ ಏನು, ನ್ಯೂ ಥಾಟ್ ಫಿಲಾಸಫಿ ಅಂದ್ರೆ ಏನು, ಅದನ್ನ ತಿಳ್ಕೊಳ್ಳೋಣ. ನಾನು ನಿಮ್ಗೆ ಶೋ ಅಪ್ ಮಾಡ್ತೀನಿ ಅದು ಏನಂತ. ಸೊ ನಿಮ್ಗೆ ಡೀಟೇಲ್ ಆಗಿ ಅದು ಅರ್ಥ ಅರ್ಥ ಆಗುತ್ತೆ, ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ನಾನು ತೋರಿಸ್ತೀನಿ, ನಿಮ್ಗೆ ನಾನು ತೋರಿಸಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, because ಇದು ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ತಿಳಿತಲ್ವಾ? ಇಲ್ಲಿ ನೋಡಿ, ಇದು ನ್ಯೂ ಥಾಟ್ ಫಿಲಾಸಫಿ ಅರ್ಥ ಆಗ್ತಿದೆಯಲ್ಲ? ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ I am consciousness ಅಂದ್ರೆ ಏನು? ಇವಾಗ ಈ ಟೀಚರ್ಸ್ ನ್ಯೂ ಥಾಟ್ ಫಿಲಾಸಫಿ ಏನನ್ನ ಟೀಚ್ ಮಾಡ್ತಿತ್ತು? ಇವಾಗ ನೋಡಿ, ಜೋಸೆಫ್ ಮರ್ಫಿ ಅವರು ಏನಿದ್ರು, ಅವರು ಇದ್ರ ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗಿದ್ದವ್ರಂತವ್ರು. ಓಕೆ, ಅಂದ್ರೆ ಇದನ್ನ ತುಂಬಾ ಫಾಲೋ ಅಪ್ ಮಾಡಿ ಅದನ್ನ ತುಂಬಾ ಆಳವಾಗಿ ಅಧ್ಯಯನ ಮಾಡಿದಂಥವ್ರು. ಇದರಿಂದೆಲ್ಲ ಯಾರು ಯಾರು ಬರ್ತಾರೆ ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ತಿಳಿಸ್ತೀನಿ. ಬಟ್ ಇಲ್ಲಿ ಏನದು ನ್ಯೂ ಥಾಟ್ ಫಿಲಾಸಫಿ ಅನ್ನೋದನ್ನ ತಿಳ್ಕೊಳ್ಳೋಣ. ಸಬ್ ಕಾನ್ಸಿಯಸ್ಗೂ ಮುಂಚೆ ಥಾಟ್ ನ ಪವರ್ ತಿಳ್ಕೊಬೇಕಲ್ವಾ, because everything is thought ಅಲ್ವಾ. ಪ್ರತಿಯೊಂದು ಕೂಡ ಒಂದು ಪ್ರಜ್ಞೆ ಇರುತ್ತೆ, ಆತ್ಮ ಪ್ರಜ್ಞೆ ಇರುತ್ತೆ, then sub conscious mind ಇರುತ್ತೆ, then ಅದೆಲ್ಲ ಅದು ಕೂಡ ಥಾಟ್ ವೈಸ್ ಅಲ್ಲಿ ರನ್ ಆಗ್ತಿದೆಯಲ್ವಾ. ಬಟ್ ಇಲ್ಲಿ ಏನದು ನ್ಯೂ ಥಾಟ್ ಫಿಲಾಸಫಿ ಅಂದ್ರೆ ಏನು, ನಮ್ಮ ಯೋಚನೆಗೆ ಅಷ್ಟು ಶಕ್ತಿ ಇದೆಯಾ, ಅದು ಏನು? ಓಕೆ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನ್ಯೂ ಥಾಟ್ ಫಿಲಾಸಫಿಲಿ ನೋಡಿ, it teachers. Okay, ಇದು ಏನನ್ನ ಕಲಿಸುತ್ತೆ, ನ್ಯೂ ಥಾಟ್ ಫಿಲಾಸಫಿ ಏನನ್ನ ಕಲಿಸುತ್ತೆ ನೋಡಿ. I am consciousness, our I am consciousness ಬಗ್ಗೆ ಹೇಳೋದು, ನಮ್ಮ ಒಂದು ಆತ್ಮದ ಪ್ರಜ್ಞೆ ಬಗ್ಗೆ ನೋಡಿ. It teaches, new thought philosophy teaches our thought shapes our reality. ಅಂದ್ರೆ ನಮ್ಮ ಯೋಚನೆಗಳು ನಮ್ಮೊಂದು ರಿಯಾಲಿಟಿನ ಇದ್ ಮಾಡುತ್ತೆ. ಓಕೆ ಓಕೆ ನಮ್ಮ ಯೋಚನೆಗಳು ನಮ್ಮೊಂದು ರಿಯಾಲಿಟಿನ ಕ್ರಿಯೇಟ್ನ ಮಾಡುತ್ತೆ, ಅಂದ್ರೆ ನಮ್ಮೊಂದು ಲೈಫ್ಗೆ ಒಂದು ಶೇಪ್ನ ಕೊಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್. ಓಕೆ, ಅರ್ಥ ಮಾಡ್ಕೊಳ್ಳಿ ಇಲ್ಲಿ ನೋಡಿ. ಅಂಡ್ ಚೇಂಜಿಂಗ್ ಅವರ್ ಏನು ಬಿಲೀಫ್ ಥಿಂಕಿಂಗ್. ಓಕೆ, ನಮ್ಮ ಒಂದು ಬಿಲೀಫ್ ಥಿಂಕಿಂಗ್ ನ ಚೇಂಜ್ ಮಾಡಿದ್ರೆ, ಅಂದ್ರೆ ಪ್ಯಾಟರ್ನ್ ನ ಚೇಂಜ್ ಮಾಡಿದ್ರೆ, we can transfer transform our life physically, emotionally and spiritually. ನಮ್ಮ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ, ಒಂದು ಬಿಲೀಫ್ ಸಿಸ್ಟಮ್ ನ ಚೇಂಜ್ ಮಾಡ್ಕೊಂಡ್ರೆ so we can transform transform our life. Okay, ನಮ್ಮ ಒಂದು ಲೈಫ್ ನ ಟ್ರಾನ್ಸ್ಫಾರ್ಮೇಶನ್ ಮಾಡ್ಬೋದು. ಯಾವ ರೀತಿ? ಫಿಸಿಕಲಿ, ಎಮೋಷನಲಿ ಅಂಡ್ ಸ್ಪಿರಿಚುವಲಿ ಕೂಡ ನಾವು ಗೇನ್ ನ ಮಾಡ್ಬೋದು. ಸೊ ನ್ಯೂ ಥಾಟ್ ಫಿಲಾಸಫಿ.
ಕಾನ್ಸೆಪ್ಟ್. ಇದರಿಂದ ಇವರು ತುಂಬಾ ಪ್ರಭಾವಿತ ಆಗಿದ್ದಂಥವ್ರು ಯಾರು? Joseph Murphy. Okay, ಅವರು ತುಂಬಾ ಬುಕ್ಸ್ ನ ಬರೆದಿದ್ದಾರೆ, ಬಟ್ ಇಲ್ಲಿ ಈ ಒಂದು ಬುಕ್ ಅವ್ರಿಗೆ ಬಹಳ ಫೇಮಸ್ ಆಗಿದ್ದಂಥದ್ದು. ಓಕೆ, ತಿಳಿತಲ್ವಾ? ಸೊ ಏನದು ನ್ಯೂ ಥಾಟ್ ಬಗ್ಗೆ, ನ್ಯೂ ಥಾಟ್ ಫಿಲಾಸಫಿ ಅಂತ ಹೇಳಿದ್ರೆ, ಸೊ ಇದು ಥಾಟ್ ಕ್ರಿಯೇಟ್ ಮಾಡುತ್ತೆ, ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಮಾಡುತ್ತೆ, ಎಮೋಷನಲಿ, ಫಿಸಿಕಲಿ. ಓಕೆ, ನಾವೇನ್ ಥಾಟ್ ನ ಫೀಡ್ ಮಾಡ್ತಾ ಇರ್ತೀವಿ ಇದೆಲ್ಲ ಚೇಂಜಸ್ ಆಗುತ್ತೆ. ಇದರ ಮೇನ್ ಕೋರ್ ಏನಿದೆ, ಒಳಗಡೆ ಆಳವಾಗಿ ಏನಿದೆ ಅದನ್ನ ತಿಳ್ಕೊಳ್ಳೋಣ. Because ನಿಮ್ಮದೇ ಶಕ್ತಿಯನ್ನ ಈಗ ನೀವು ಅರಿತೀರಾ, ನಿಮ್ಮದೇ ಯೋಚನೆ ಶಕ್ತಿಯನ್ನ ಈಗ ನೀವು ಅರಿತೀರಾ. What thought can do ಮಾಡುತ್ತೆ ಇದನ್ನ ಇದನ್ನ ನೀವು ಅರಿತೀರ ಯಾವಾಗ? ಓಕೆ, ಈ ಪವರ್ನ, ಈ ಡಿವೈನ್ ಪವರ್ನ, ನಿಮ್ಮದೇ ಒಳಗೆ ಇರುವಂತ ಪವರ್ನ ನೀವು ಈಗ ಅರಿಯುವಂಥದ್ದು ನೋಡಿ. ಪವರ್ ಆಫ್ ಥಾಟ್ ಈಗ ತಿಳ್ಕೊಳ್ಳೋಣ. ಏನ್ power of thought? Thoughts are creative force. What you consistently think and believe becomes your. ಅದೊಂದು ಕ್ರಿಯೇಟಿವ್ ಫೋರ್ಸ್. ಓಕೆ, ನೀವೇನು ಯೋಚಿಸ್ತಾ ಇರ್ತೀರಾ, ಸೊ ಅದು ಒಂದು ಇದನ್ನ ಸೃಷ್ಟಿನ ಮಾಡ್ತಾ ಇರುತ್ತೆ ಈ ಒಂದು ಜಗತ್ತಲ್ಲಿ. ಓಕೆ, ಅಷ್ಟನ್ನ ಅರ್ಥ ಮಾಡ್ಕೊಳ್ಳಿ. Because ನಾವ್ ಹೇಳ್ತಿದೀವಲ್ವಾ, ನಮ್ಮ ಥಾಟು ಆ ಒಂದು ರಿಯಾಲಿಟಿನ ಶಿಫ್ಟ್ ಮಾಡುತ್ತೆ. ತಿಳಿತಿದೆಯಲ್ವಾ ನಿಮಗೆ? ಅಂದ್ರೆ ನೋಡಿ, ಥಾಟ್ಸ್ ಆರ್ ಕ್ರಿಯೇಟಿವ್ ಫೋರ್ಸ್, ಅದೊಂದು ಕ್ರಿಯೇಟಿವ್ ಎನರ್ಜಿ. ನಾವು ಯೋಚಿಸ್ತಾ ಯೋಚಿಸ್ತಾ ನಾವು ಏನ್ ಬೇಕಾದ್ರೂ ಕ್ರಿಯೇಟ್ನ ಮಾಡ್ಬೋದು. ಮನುಷ್ಯನ ಕಾನ್ಸಿಯಸ್ನೆಸ್ ಇಂದ ಯೋಚನೆಗಳನ್ನ ಕ್ರಿಯೇಟ್ನ ಮಾಡ್ತಾ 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 ಇಷ್ಟೆಲ್ಲ ವರ್ಲ್ಡ್ ಆಗಿರುವಂಥದ್ದು. ನಾವು ಇಲ್ಲಿ ತನಕ ಬಂದಿದ್ದೀವಿ ಅಂತ ಹೇಳಿದ್ರೆ because of the thought power. ಅಂದ್ರೆ ನಮ್ಮೊಂದು ಪ್ರಜ್ಞೆಯ ಒಂದು ಆತ್ಮ ಪ್ರಜ್ಞೆಯಿಂದ ಅಲ್ಲಿ ಥಾಟ್ ಕ್ರಿಯೇಟ್ ಆಗಿ, ಅಲ್ಲಿ ಐಡಿಯಾಸ್ಗಳು ಜನರೇಟ್ ಆಗಿ, ಇಲ್ಲಿ ಎಲ್ಲದನ್ನು ಕೂಡ ವ್ಯಕ್ತ ಆಗಿರೋಂಥದ್ದು ಕೂಡ. ಈಗ ನಾವ್ ಏನೇ ನಾವು ಇದು ಮಾಡ್ತಿದ್ರು, ಕ್ರಿಯೇಷನ್ ಅಲ್ಲಿ ಏನೇ ಆಗ್ತಿದ್ರು ಕೂಡ ನಮ್ಮೊಂದು ಥಾಟ್ ಪವರ್ ಇಂದ. ಅರ್ಥ ಆಗ್ತಿಲ್ವಾ ಇಲ್ಲಿ? ಅಂದ್ರೆ ನಮ್ಮ ಒಳಗೆ ಶಕ್ತಿ ಇದೆ, ಆ ಶಕ್ತಿಯಿಂದ ಇಲ್ಲಿ ನಮ್ಮ ಒಂದು ಥಾಟ್ ಪವರ್ನ ರೇಗೆ ತರುವಂಥದ್ದು. ಇಲ್ಲಿ ಅರ್ಥ ಆಗ್ತಿದೆಯಲ್ಲ? ಸೊ ನೋಡಿ, ಇನ್ನೊಂದು ಮುಖ್ಯವಾಗಿ ತಿಳ್ಕೊಬೇಕು. ತುಂಬಾ ಜನ ಅನ್ಕೊಂಡಿದ್ರ ಅವ್ರಲ್ಲಿ ಪವರ್ ಇರುತ್ತೆ, ನನ್ನಲ್ಲಿ ಪವರ್ ಇಲ್ಲ, ಅವ್ರ ಸುತ್ತ ಮನಸ್ಸನ್ನ ತುಂಬಾ ಆಕ್ಟಿವ್ ಮಾಡ್ಕೊಂಡಿದ್ದಾರೆ, ನನ್ನಲ್ಲಿ ಆಕ್ಟಿವ್ ಇಲ್ಲ, ಈ ರೀತಿ ಕಾನ್ಸೆಪ್ಟ್ನೆಲ್ಲ ಬಿಟ್ಬಿಡಿ. Because ಯಾರೇ ಆಗಿರ್ಬೋದು, ಇಲ್ಲಿ ಏನ್ ನಾವ್ ಏನ್ ನೋಡ್ತಾ ಇದೀವಿ ಈಗ, ವುಮೆನ್ಸ್ ಯಾರ್ಯಾರು ಇದೀವಿ, ನೀವ್ ಅನ್ಕೊಂಡಿದ್ರ ಅವ್ರು ತುಂಬಾ ಇಂಟೆಲಿಜೆನ್ಸ್ ಇದ್ದಾರೆ, ತುಂಬಾ ವೈಸ್ ಇದ್ದಾರೆ ಅಂತ ನೀವ್ ಅನ್ಕೊಂಡಿರ್ತೀರ. ಬಟ್ ಹಾಗೇನಿಲ್ಲ, ಎಲ್ಲಾರ್ಗೂ ಕೂಡ ಬುದ್ಧಿವಂತಿಕೆ ಇರುತ್ತೆ. Because ಅವ್ರೊಳಗಡೆ ಆ ಒಂದು ಡಿವೈನ್ ಪವರ್ ಇದ್ದೇ ಇರುತ್ತೆ, ಇರ್ಲೇಬೇಕು. ಓಕೆ, ಅದೊಂದು ಸುಪ್ರೀಂ ಎನರ್ಜಿ. ನಾವಿದೀವಿ ಮನುಷ್ಯರು ಅಂತ ಹೇಳಿದ ತಕ್ಷಣ ಅದೊಂದು ಪವರ್ ಇರುತ್ತೆ ಅದರಲ್ಲಿ. ಅರ್ಥ ಆಗ್ತಿದೆಯಲ್ಲ ನಮ್ಗೆ? ಆ ಒಂದು ಕಾನ್ಸಿಯಸ್ನೆಸ್ ನ ಅದನ್ನ ಅರಿವು ಮಾಡ್ಕೋಬೇಕು ನಾವಿಲ್ಲಿ. ಸೊ ಏನದು ಡಿವೈನ್, ಏನಿದು ಪ್ರೆಸೆನ್ಸ್ ಇನ್ ಆಲ್? ಓಕೆ, ಇಲ್ಲಿ ಇದೆ, ನಾನು ನಿಮ್ಗೆ ಜಸ್ಟ್ ಶೋ ಅಪ್ ಮಾಡ್ತಿದ್ದೀನಿ. ನಾನು ನಿಮ್ಗೆ ಡಿವೈನ್ ಪ್ರೆಸೆನ್ಸ್ ಇನ್ ಆಲ್ ಅಂತ ಹೇಳಿದ್ರೆ ಎಲ್ಲರೊಳಗಡೆ ಕೂಡ ಆ ಒಂದು ಸುಪ್ತವಾದ ಶಕ್ತಿ ಇದೆ. ಏನದು? ಗಾಡ್ ಅಂದ್ರೆ ಯೂನಿವರ್ಸಲ್ ಮೈಂಡ್. ಗಾಡ್ ನಾವು ಏನ್ ಹೇಳ್ತೀವಿ, ನಾವೊಂದು ನಮ್ಮೊಂದು ಆತ್ಮ ಪ್ರಜ್ಞೆ, ಒಂದು ಕಾನ್ಸಿಯಸ್ನೆಸ್ ಅಂತ ಏನ್ ಹೇಳ್ತೀವಿ, ಈ ಒಂದು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳಿ. God, universal mind is everywhere, ಅದು ಎಲ್ಲಾ ಕಡೆನೂ ಇದೆ.
ಅದನ್ನೇ ಹೇಳೋದು, ದೇವ್ರು ಎಲ್ಲಿದ್ದಾನೆ ಅಂತ ಹೇಳಿದ್ರೆ ಎಲ್ಲಾ ಕಡೆ ಇದೆ, ಎಲ್ಲಾ ಕಡೆ ಇದೆ, ಎಲ್ಲಾ ಕಡೆ ಇದೆ ಅಂತ ಹೇಳೋದಿಲ್ವಾ? ಈಗ ನೀವು ಅನ್ಕೊಂತೀರಾ ಇಲ್ಲಿ ಒಂದು ಶಿವ ಟೆಂಪಲ್ ಅಂತ, ನಿಮ್ಮೂರಲ್ಲಿರೋ ಶಿವ ಟೆಂಪಲ್, ಹಿಮಾಲಯದಲ್ಲಿ ಇರೋ ಶಿವ ಟೆಂಪಲ್ ಅಂದ್ರೆ ಎಲ್ಲದನ್ನು ಕೂಡ ಶಿವತತ್ವ ಒಂದು ಆರಾಧನೆಯನ್ನ ಮಾಡೋದಂಥದ್ದಲ್ವಾ, ಒಂದು ಕಾನ್ಸಿಯಸ್ಗೆ ಕನೆಕ್ಟ್ ಕಾನ್ಸಿಯಸ್ನೆಸ್ಗೆ ಕನೆಕ್ಟ್ ಆಗುವಂಥದ್ದಲ್ವಾ ಶಿವ ಕಾನ್ಸಿಯಸ್ನೆಸ್ಗೆ. ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಇಲ್ಲಿ ಏನು, God universal mind is everywhere and in everything including within you. ಎಲ್ಲಾ ಕಡೆ ಇದೆ. ಇಲ್ಲಿ ನೋಡಿ, ಎವ್ರಿವೇರ್ ಅಂಡ್ ಇನ್ ಎವ್ರಿಥಿಂಗ್, ಎಲ್ಲಾದ್ರೊಳಗಡೆ ಇದೆ. ನೀವೇನ್ ಹುಡುಕ್ತಿದ್ದೀರಾ ದೈವ ಅಂತ ಎಲ್ಲಾದ್ರಲ್ಲೂ ಇದೆ. ನಾನು ಆಟಮ್ಸ್ ಬಗ್ಗೆ ಹೇಳಿದ್ನಲ್ವ ನಿಮಗೆ, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್, ಹಾಗೆ ನಮ್ಮೊಂದು ಸೆಲ್ಸ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಪ್ರೀವಿಯಸ್ ವಿಡಿಯೋದಲ್ಲಿ, ಆ ವಿಡಿಯೋನ ನೋಡಿ. ಸೊ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗುತ್ತೆ. ಇಡೀ ಬ್ರಹ್ಮಾಂಡದ ಎಲ್ಲಾದ್ರೊಳಗಡೆನೂ ಕೂಡ ಆ ಒಂದು ಶಕ್ತಿ ಇದೆ. ಎಲ್ಲ ಜೀವಿಗಳಲ್ಲೂ ಆ ಶಕ್ತಿ ಇದೆ, ಎಲ್ಲ ವಸ್ತುಗಳಲ್ಲೂ ಕೂಡ ಆ ಶಕ್ತಿ ಇದೆ. ಅದನ್ನೇ ಹೇಳ್ತಿರೋದು ಗಾಡ್ ಅನ್ನೋ ಅನ್ನೋದನ್ನ ನೀವೇನ್ ಹುಡುಕ್ತಿದ್ದೀರಾ, ಆ ಶಕ್ತಿ ನನ್ನಲ್ಲಿದೆ, ನಿನ್ನಲ್ಲಿದೆ, ಎಲ್ಲಾದ್ರೊಳಗಡೆನೂ ಕೂಡ ಇದೆ. ಓಕೆ, ಕ್ಲಿಯರ್ ಆಯ್ತಾ ನಿಮ್ಗೆ? ಸೊ ಇಲ್ಲಿ ಇಲ್ಲಿ ಇನ್ಕ್ಲೂಡಿಂಗ್ ವಿದಿನ್ you ನಾನು ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಎಲ್ಲ ನಮ್ಮೊಳಗೆ ಕೂಡ ಇರೋದು. Every person is outwardly divine. Okay, ಪ್ರತಿಯೊಬ್ಬ ಏನ್ ಪರ್ಸನ್ ಇದ್ದಾರೆ ಎಲ್ಲರೂ ಕೂಡ ಡಿವೈನೇ. ಈಗ ತುಂಬಾ ಜನ ನೀವು ಏನೋ ಪ್ರಾಬ್ಲಮ್ ಇರುತ್ತೆ, ಏನೋ ಸರ್ಕಮ್ಟೆನ್ಸ್ ಇರುತ್ತೆ, ಏನೋ ಚಾಲೆಂಜಸ್ ಇರುತ್ತೆ, ನೀವೇನ್ ಥಿಂಕ್ ಮಾಡ್ತೀರಾ? ಸೊ ನನಗೂ ಏನೋ ನಾನು ಕಷ್ಟದಲ್ಲಿದ್ದೀನಿ, ನಾನು ಪೂರ್ ಇದ್ದೀನಿ, ನಾನು ಡಿವೈನ್ ಅಲ್ಲ ಅಂತ ನಿಮ್ ಕಾನ್ಸೆಪ್ಟ್ ಇರುತ್ತೆ. ತುಂಬಾ ಜನಕ್ಕೆ ಇದೆ ಈ ತರ. ಓಕೆ, ಅಂದ್ರೆ ಯಾರು ತುಂಬಾ ರಿಚ್ ಆಗಿ ಬದುಕ್ತಾ ಇರ್ತಾರೋ, ಯಾರು ತುಂಬಾ ಓಕೆ ನನ್ಗೆ ಲಕ್ಸುರಿಯಸ್ ಆಗಿ ಬದುಕ್ತಾ ಇರ್ತಾರೆ, ಯಾರು ತುಂಬಾ ಸಕ್ಸಸ್ ನ ಮಾಡ್ತಾರೆ, ಯಾರು ತುಂಬಾ ಅಚೀವ್ಮೆಂಟ್ ನ ಮಾಡ್ತಾರೆ ಅಲ್ವಾ, ಅವ್ರಿಗಷ್ಟೇ ನೀವು ಅನ್ಕೊಂತೀರಾ ಅವರಲ್ಲಿ ಆ ಶಕ್ತಿ ಇದೆ ಅಂದ್ರೆ ಅವ್ರ ಅವರಲ್ಲಿ ಆ ಒಂದು ಡಿವೈನ್ ಪವರ್ ಇದೆ, ನನ್ನಲ್ಲಿ ಆ ಪವರ್ ಇಲ್ಲ ಅಂತ ನೀವು ಅನ್ಕೊಂಡಿರ್ತೀರಾ. ಅದು ಕಂಪ್ಲೀಟ್ಲಿ ರಾಂಗ್. ಓಕೆ, because ನಿಮ್ಮಲ್ಲಿ ಆ ಶಕ್ತಿ ಇದೆ. ಅರ್ಥ ಆಗ್ತಿದೆಯಲ್ಲ? ಇದು ನಮ್ಮ ಬಗ್ಗೆ, ನಮ್ಮ ಸುಪ್ತ ಮನಸ್ಸಿನ ಶಕ್ತಿ ಬಗ್ಗೆ ಇರುವಂತದ್ದು. ಓಕೆ, ಈ ಒಂದು ಕಾನ್ಸೆಪ್ಟ್ ಏನಿದೆ, ಸೊ ಇದರಿಂದ ಪ್ರಭಾವಿತ ಆಗಿ ಅವರು ಈ ಒಂದು ಸಬ್ ಕಾನ್ಸಿಯಸ್ ಮೈಂಡ್ ನ ಬುಕ್ ನ ಬರ್ದಿರೋದು ಯಾರು? ಜೋಸೆಫ್ ಮರ್ಫಿ ಅವರು. ಓಕೆ, ಈ ಒಂದು ನ್ಯೂ ಥಾಟ್ ಫಿಲಾಸಫಿ ಇವ್ರು ಬರೋದಕ್ಕೂ ಮುಂಚೆ ತುಂಬಾ ಇದ್ರ ಮೇಲೆ <laughs> ಎಕ್ಸ್ಪೆರಿಮೆಂಟ್ ನ ಮಾಡಿದ್ದಾರೆ ಮೈಂಡ್ ಮೇಲೆ. ಅಂದ್ರೆ ಎಕ್ಸ್ಪೆರಿಮೆಂಟ್ ನ ಮಾಡಿ ಅದ್ರ ಮೇಲೆ ಆ ಒಂದು ರಿಸಲ್ಟ್ ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ಇನ್ಸ್ಪೈರ್ಡ್ ಆಗಿನೇ ಸುಪ್ತ ಮನಸ್ಸಿನ ಪವಾಡಗಳು ಬಂದಿರೋದು. ಓಕೆ, ಸೊ ಇದನ್ನ ವರ್ಲ್ಡ್ಗೆ, ಇದನ್ನ ಜಗತ್ತಿಗೆ ಕೊಡೋಣ ಅಂತ ಒಂದು ಥಾಟ್ ಬಂದು ಅವರು ಇದನ್ನ ಮಾಡಿರೋಂಥದ್ದು. ಕ್ಲಿಯರ್ ಆಗ್ತಿದೆಯಾ ನಿಮ್ಗೆ? ತಿಳಿತಾ ಇದೆಯಲ್ಲ? ಜಸ್ಟ್ ಕಂಟಿನ್ಯೂ ಮಾಡ್ತೀನಿ, ನಿಮ್ಗೆ ತುಂಬಾ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Just keep watching. Okay, ತುಂಬಾ ಜನ ಏನ್ ಮಾಡ್ತೀರಾ, ನಾನು ಹೇಳ್ತಾ ಇರ್ತೀನಿ, ನೀವು ಹೋಗ್ತೀರಾ ಮತ್ತೆ ಬರ್ತೀರಾ, ಹಂಗ್ ಮಾಡ್ಬೇಡಿ. I am just explaining to you to understand everything, because ಇದು ನಿಮ್ದೇ ಪವರು. ಈಗ ನಿಮ್ಮಲ್ಲಿ ಯಾರಾದ್ರೂ ಬಂದು ನಿನ್ನೆಲ್ಲ ಶಕ್ತಿ ಇಲ್ಲ, ನಿನ್ನೆಲ್ಲ ಪವರ್ ಇಲ್ಲ ಅಂತ ಹೇಳಿದ್ರೆ ಹೇಗಿರುತ್ತೆ? Just you have to understand that ನಿನ್ನೆಲ್ಲ ಶಕ್ತಿ ಇದೆ, ನಿನ್ನೆಲ್ಲ ಪವರ್ ಇದೆ ಅನ್ನೋದನ್ನ ನೀನೇ ಬೆಳೆಸ್ಕೊಬೇಕು. ಅದು ಪಾಸಿಬಲ್ ಇದೆ ಯಾವಾಗ್ಲೂ.
ಓಕೆ, ನಾನು ಕಂಟಿನ್ಯೂನ ಮಾಡ್ತೇನೆ. ಓಕೆ, ಇಲ್ಲಿ ಏನಿದೆ next? Mind body connection. Okay, ಇದು ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಈ ಬ್ರೈನ್ನ ಅರ್ಥ ಮಾಡ್ಕೊಳ್ಳಿ, <laughs> because ಇದು ನಾನು ತಿಳಿಸ್ತಾ ಇದ್ದೀನಲ್ವಾ, mind body connection. Okay, diseases often stem from negative thought patterns or unresolved emotions. Okay, ಇಲ್ಲಿ ಈ ಡಿಸೀಸ್ ಯಾಕೆ ನಮ್ಮ ದೇಹದಲ್ಲಿ ಉಳ್ಕೊಳ್ಳುತ್ತೆ, ಯಾಕೆ ಅದು ಈ ತರ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ನಮ್ಮ ಒಂದು ನೆಗೆಟಿವ್ ಥಿಂಕಿಂಗ್ ಇಂದ ನಮ್ಮ ಏನ್ ನೆಗೆಟಿವ್ ಥಾಟ್ಸ್ ಏನಿದೆ ಅದು ಅನ್ರಿಸಾಲ್ವ್ಡ್ ಎಮೋಷನ್ ಆಗಿ ಕೂತ್ಕೊಂಡ್ಬಿಡುತ್ತೆ. ಅದನ್ನೇ ಹೇಳ್ತಿರೋದು ನಿಮ್ಗೆ, ಆ ಒಂದು ಎಮೋಷನ್ಸು ನಿಮ್ಗೆ ಡಿಸೀಸ್ ಆಗಿ ಕನ್ವರ್ಟ್ ಆಗುವಂಥದ್ದು. ಅರ್ಥ ಆಗ್ತಿದೆಯಲ್ಲ? ಸೊ ಇಲ್ಲಿ ಮೈಂಡ್ ಬಾಡಿಗೆ ಆ ರೀತಿ ಕನೆಕ್ಷನ್ಸ್ ಇರೋದು. ನಿಮ್ಮಲ್ಲಿ ಪಾಸಿಟಿವ್ ಥಿಂಕಿಂಗ್ ಇದ್ರೆ, ನಿಮ್ಮಲ್ಲಿ ಪಾಸಿಟಿವ್ ಕ್ರಿಯೇಷನ್ ಮಾಡ್ತಾ ಇದ್ರೆ ನಿಮ್ಮ ನಮ್ಮ ಬಾಡಿ ಫಂಕ್ಷನ್ಸೇ ಅದೇ ರೀತಿ ಇರೋದು. ಓಕೆ, ಇಲ್ಲಿ ನೀವು ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ನ ಮಾಡ್ತಾ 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 ಅದು ಅನ್ರಿಸಾಲ್ವ್ಡ್ ಎಮೋಷನ್ಸ್. ಓಕೆ, ನೋಡಿ ಇಲ್ಲಿ ಅರ್ಥ ಆಗ್ತಿದೆಯಲ್ಲ, ನಾನು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತಿದ್ದೀನಿ. ಡಿಸೀಸ್ ಆಫನ್ ಸ್ಟೆಮ್ ಫ್ರಮ್ ಏನಿದೆ, negative thoughts patterns or unresolved emotions. Okay, ಆ ರೀತಿಯಾಗಿ ಇದು ಕನ್ವರ್ಟ್ ನ ಮಾಡ್ಬಿಡುತ್ತೆ. ಅಂದ್ರೆ ನಮ್ಮೊಂದು ಮೈಂಡ್ ಬಾಡಿಗೆ ಅಷ್ಟು ಕನೆಕ್ಷನ್ಸ್ ಇದೆ. ಈಗ ನೋಡಿ, ಮೈಂಡು ಓಕೆ ಎದೇಳು ಅಂದ್ರೆ ಎದೇಳ್ತೀರಾ, ಮೈಂಡ್ ಎದೇಳು ಅಂತ ಹೇಳಿಲ್ಲ, ಸಿಗ್ನಲ್ ಕೊಡ್ಲಿಲ್ಲ ಅಂದ್ರೆ ನೀವು ಎದೇಳೋದೇ ಇಲ್ಲ, ಹೌದಲ್ವಾ? ಅಂದ್ರೆ ಆ ಒಂದು ಬ್ರೈನ್ ನ ಕನೆಕ್ಷನ್ ಬಗ್ಗೆ ನಾನು ಹೇಳ್ತಿರೋದು. ಅಂದ್ರೆ ಇಲ್ಲಿ ಮೈಂಡ್ ಯಾವಾಗ್ಲೂ ಕೂಡ ನಮ್ಮೊಂದು ಲೈಫ್ನ ರನ್ ಮಾಡ್ತಾ ಇರುತ್ತೆ. ಮೈಂಡ್ಗೆ ಅಷ್ಟು ಪವರ್ ಇದೆ, ಥಾಟ್ಗೆ ಅಷ್ಟು ಪವರ್ ಇದೆ. ಒಂದೊಂದೇ ತಿಳಿತಾ ಇದೆಯಲ್ವಾ? Because I am explaining you new thought philosophy. ಇದು ಅವರು ಹೇಗ್ ಬಂತು ಈ ಕಾನ್ಸೆಪ್ಟ್? ಈಗ ನಾವೇನ್ lawofassumption ಅಂತ ಏನ್ ಹೇಳ್ತೀವಿ, lawofattraction ಅಂತ ಏನ್ ಹೇಳ್ತೀವಿ, ಥಿಯರಿ ಆಫ್ ಎವ್ರಿಥಿಂಗ್ ಅಂತ ಏನ್ ಹೇಳ್ತೀವಿ, ಆ ಒಂದು ಕಾನ್ಸೆಪ್ಟ್ ಎಲ್ಲ ಬಂದಿದ್ದೆ ಈ ಒಂದು ನ್ಯೂ ಥಾಟ್ ಫಿಲಾಸಫಿ ಅನ್ನೋದ್ರಿಂದ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಈ ಒಂದು ಚಿಂತನಾಶೀಲ ಸಿದ್ಧಾಂತ ಹೊಸ ಸೂಚನೆಯನ್ನ ಕ್ರಿಯೇಟ್ ನ ಮಾಡಿದ್ರು ಅವಾಗ. ಸೊ ಇದ್ರ ಇದರಿಂದ ತುಂಬಾ ಜನರ ಕೊಡುಗೆ ಇದೆ. ನಾವೇನ್ ಹೇಳ್ತೀವಿ, ಅವರು ಅಷ್ಟೆಲ್ಲ ಏನೋ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ಮೈಂಡ್ನ ಮೇಲೆ ಎಕ್ಸ್ಪೆರಿಮೆಂಟ್ ನ ಮಾಡಿ ನಮ್ಗೆ ತುಂಬಾ ಯೂಸ್ಫುಲ್ ಆಗೋ ತರ ಮಾಡಿದ್ದಾರೆ. ಸೊ ಅದನ್ನ ನೋಡಿ ಎಷ್ಟೆಲ್ಲ ವರ್ಕ್ ಮಾಡಿದ್ದಾರೆ ಜೋಸೆಫ್ ಮರ್ಫಿ ಅನ್ನೋದನ್ನ ತಿಳ್ಕೊಬೇಕು. Because ನಾವೇನ್ ಮಾಡ್ತೀವಿ, ಸುಪ್ತ ಮನಸ್ಸು ಸುಪ್ತ ಮನಸ್ಸು ಅಂತ <laughs> ಹೇಳ್ಕೊಂಡು ಹೋಗ್ತಿರ್ತೀವಿ ಅಲ್ವಾ? ಇದ್ರ ಬಗ್ಗೆ ತಿಳ್ಕೊಂತಾ ಇದೀವಿ, ಅದ್ ಬೇರೆ ಪ್ರಶ್ನೆ. ಬಟ್ ಇಲ್ಲಿ ಸೊ ಅವ್ರು ಇಷ್ಟು ಎಲ್ಲಾದ್ರ ಮೇಲೆ ವರ್ಕ್ ನ ಮಾಡಿರೋರಂತದನ್ನ ಅಬ್ಸರ್ವೇಷನ್ ಮಾಡಿ ಅವರನ್ನು ಕೂಡ ತಿಳ್ಕೊಂಡು ಓಕೆ ಇದು ನಡೆದಿರುವಂತದ್ದು. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇದ್ರ ಮೇಲೆ ಅಷ್ಟು ಎಕ್ಸ್ಪೆರಿಮೆಂಟ್ ನಡೆದಿದೆ. ನಾನು ಅದಕ್ಕೆ ನಾನು ನಿಮ್ಗೆ ಇಂಟ್ರೊಡಕ್ಷನ್ ಅಲ್ಲಿ ತಿಳಿಸ್ತಾ ಇರೋದಿಲ್ಲ ಅದನ್ನು ಕೂಡ. ಸೊ ನೆಕ್ಸ್ಟ್ ಏನಿದೆ, Affirmation ಅಂಡ್ ವಿಜುವಲೈಸೇಷನ್. ಈಗ ನಿಮ್ಗೊಂದು ಥಾಟ್ ಬರುತ್ತೆ, ಸಬ್ ಕಾನ್ಸಿಯಸ್ ನ ಸಬ್ ಕಾನ್ಸಿಯಸ್ ನ ಮೈಂಡ್ ನಲ್ಲಿ ಅದರ ಪಾತ್ರ ಏನು? ಓಕೆ, ಸಬ್ ಕಾನ್ಸಿಯಸ್ ನ ರೀಪ್ರೋಗ್ರಾಮಿಂಗ್ ಅಂತ ಹೇಳ್ತೀವಲ್ಲ, ಅದ್ರ ಪಾತ್ರ ಏನಿದೆ ಇಲ್ಲಿ ನೋಡಿ. ಇಲ್ಲಿ ಏನಿದೆ, speaking positive affirmation and visual speaking positive affirmation. Okay, ನಾವೇನ್ ಪಾಸಿಟಿವ್ Affirmation ಹೇಳ್ಕೊಂತಾ ಇದೀವಿ, ಇಲ್ಲಿ Affirmation ಪಾತ್ರ. ಹಾಗೆ ವಿಜುವಲೈಸಿಂಗ್ ಡಿಸೈರ್ಡ್ ಔಟ್ಕಮ್ಸ್. ಓಕೆ, ಅಂದ್ರೆ ಡಿಸೈರ್ಡ್ ಔಟ್ಕಮ್ಸ್ ಏನ್ ಬರುತ್ತೆ ಅದನ್ನ ವಿಜುವಲೈಸ್ ನ ಮಾಡ್ತಾ ಮಾಡ್ತಾ ಏನಾಗುತ್ತೆ ಇಲ್ಲಿ, the subconscious mind which ಒಂದ್ ಒಂದ್ ಸೆಕೆಂಡ್, ಔಟ್ಕಮ್ಸ್ ಅಂದ್ರೆ ಇಲ್ಲಿ ಏನ್ ಅದನ್ನ ವಿಸುಲೈಸ್ ಮಾಡ್ತಾ ಔಟ್ಕಮ್ಸ್ ಏನಾಗುತ್ತೆ, help align the subconscious mind with what you want. ಅಂದ್ರೆ ನಿಮ್ಗೆ ಏನೇನ್ ಬೇಕಾಗಿದೆ, okay, what you what do you want in life, okay, ಅದನ್ನ ನಾವು ಅಫರ್ಮ್ ಮಾಡ್ತಾ ವಿಸುಲೈಸ್ ಮಾಡ್ತಾ ಅದು ಕನೆಕ್ಟ್ ನ ಮಾಡುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಕೂಡ ಇಲ್ಲಿ ನ್ಯೂ ಥಾಟ್ ಫಿಲಾಸಫಿಲಿ ಇದ್ದಂಥದ್ದು. ಇದು ಈಗಿಂದ ಇಲ್ಲ, ಜೋಸೆಫ್ ಮರ್ಫಿ ಅವ್ರಿಗಿಂತ ಮುಂಚೆಯಿಂದಾನೇ ಇದೆ, ಓಕೆ, ಏನ್ಸೆಂಟ್ ಇಂದಾನೇ ಇದೆ. ಬಟ್ ಇಲ್ಲಿ ಅದು ವರ್ಡ್ ಅಂತ ಏನಿದೆ Affirmation ಅಂದ್ರೆ ಇಲ್ಲಿ ನೋಡಿ, ನಾವು ಜಸ್ಟ್ Affirmation Affirmation ಅಂತ ಇದ್ದೀವಲ್ವಾ, ಇದಕ್ಕೆ ಇನ್ನೊಂದು ಅರ್ಥನೂ ಕೂಡ ಪಾಸಿಟಿವ್ ಸ್ಟೇಟ್ಮೆಂಟ್ ಅಂತಾನೂ ಕೂಡ ಇದೆ. ಬಟ್ ಹಿಂದೆ ಸಕಾರಾತ್ಮಕ ಪದ ಸಕಾರಾತ್ಮಕ ಪದಗಳು ಅಂತಾನೂ ಕೂಡ ಇತ್ತು. ಅಂದ್ರೆ ಅದ್ರ ಹಿಂದೆ ಚಿಂತನಾ ಶಕ್ತಿ, ಪಾಸಿಟಿವ್ ಚಿಂತನಾ ಶಕ್ತಿ ಅಂತ ಇತ್ತು. ಇದನ್ನೆಲ್ಲ ನೋಡಿ, ಇದೆಲ್ಲ ಅರ್ಥ ಮಾಡ್ಕೊಳ್ಳಿ, ಇದು ತುಂಬಾ ನಿಮ್ಗೆ ಏನೋ ಬೆನಿಫಿಟ್ಸ್ ಆಗುವಂಥದ್ದು ನಿಮ್ಗೆ ಯಾವಾಗ್ಲೂ ಕೂಡ. ಅಂದ್ರೆ ನೀವು ಹೆಚ್ಚು ಈಗ ನೋಡ್ತಾ ಇದ್ದೀರಲ್ವಾ, ನಿಮ್ಗೆ ಪಾಸಿಟಿವ್ ಆಗಿ ರಿಪ್ರೋಗ್ರಾಮಿಂಗ್ ಆಗ್ತಿದ್ದೀರಾ ಅಲ್ವಾ. ಸೊ ಇದು ತುಂಬಾ ಇಂಪಾರ್ಟೆಂಟ್. Not just you, ನಿಮ್ಗೆ ನಿಮ್ ಸ್ನೇಹಿತರಿಗೆ ಅಥವಾ ನಿಮ್ಗೆ ಯಾರು ಗೊತ್ತಿದ್ದಾರೆ ಹತ್ರದವ್ರಿಗೆ ಇದನ್ನ ತಿಳ್ಕೊಂತ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಹೆಲ್ಪ್ಫುಲ್ ಆಗುತ್ತೆ, ಬಿಸ್ನೆಸ್ಗೆ ಎಲ್ಲದಕ್ಕೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಕಿಡ್ಸ್ ಏನಿದ್ರೆ, ಇದ್ರೆ ಚಿಲ್ಡ್ರನ್ ಇದ್ರೆ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. You can teach them, okay, ಇದೆಲ್ಲದನ್ನು ಕೂಡ ಅವ್ರಿಗೆ ಹೇಳ್ಕೊಡ್ಬೋದು. ಸೊ that ಅವರು ಪವರ್ಫುಲ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ನೀವ್ ಹೇಗೆ ಥಿಂಕ್ ಮಾಡ್ತಿದ್ದೀರಾ ಇವಾಗ, ನೀವು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಿದ್ದೀರಾ, ಅದೇ ರೀತಿ ನಡೆಯುತ್ತೆ. Okay, so next continually healing and prosperity. Okay, ಇಲ್ಲೇನಿದೆ, inner alignment with the desire, okay, divine leads to, okay, inner alignment alignment, okay, inner alignment ಏನಿತ್ತು, ಓಕೆ, ಅದನ್ನ with divine leads to, okay, physical healing, happiness and ಇದೇನಿದೆ ಮ್ಯಾನ್ಕೈಂಡ್ ಪ್ರಾಸ್ಪ್ಯಾರಿಟಿ. ಓಕೆ, ಅಂದ್ರೆ ಇದನ್ನ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ನಿಮಗೆ. Life doesn't happen to you but through you based on mental and emotional state. Okay, so ಏನಿದೆ ಈಗ ನಾವೊಂದು ಹೀಲಿಂಗ್ ಅಂಡ್ ಪ್ರಾಸ್ಪಾರಿಟಿ ಅಂತ ಏನ್ ಹೇಳ್ತಿದೆ, ಏನ್ ಎಕ್ಸ್ಪ್ಲೈನ್ ಮಾಡ್ತಿದೆ. ಓಕೆ, ಸೊ ಇಲ್ಲಿ ಒಟ್ಟಾರೆ ಏನ್ ಹೇಳ್ತಿರೋದು ಅಂತ ಹೇಳಿದ್ರೆ, ಸೊ ಇಷ್ಟೆಲ್ಲ ಇದೆ. ಇವಾಗ ನಾನು ಹೇಳಿದ್ನಲ್ಲ, ಈಗ ನಾನು ನಿಮ್ಗೆ ಏನ್ ಹೇಳಿದೆ, ನ್ಯೂ ಥಾಟ್ ಫಿಲಾಸಫಿ ಬಗ್ಗೆ ನಾನು ಮಾತಾಡ್ತಿದ್ದೆ ಅಲ್ವಾ. ಇಷ್ಟೆಲ್ಲಾದ್ರ ಅನುಭವನ, ಎಕ್ಸ್ಪೀರಿಯನ್ಸ್ ನ ಅವರು ಮಾಡಿದ್ದು ಅಂತದ್ದು. ಈ ಒಂದು ಬುಕ್ ನಮ್ಮ ಹತ್ರ ಇದೆ ಅಂತ ಹೇಳಿದ್ರೆ, ಓಕೆ, ಇದ್ರ ಮೇಲೆ ಇವರು ತುಂಬಾ ಪ್ರಭಾವಿತರಾಗಿದ್ರು. ಯಾರು? ಜೋಸೆಫ್ ಮರ್ಫಿ ಅವರು. ಅದನ್ನೇ ನಾನು ನಿಮ್ಗೆ ಇಲ್ಲಿವರೆಗೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಿದ್ದದ್ದು. ಓಕೆ, ಸೊ ಹೇಗ ಅನಿಸ್ತು ನಿಮ್ಗೆ <laughs> ತಿಳಿಸಿ. ಓಕೆ, ನಿಮ್ಮನ್ನು ಕಾಮೆಂಟ್ ಅಲ್ಲಿ ತಿಳಿಸಿ ಹೇಗೆ ಅನಿಸ್ತು ಇದ್ರ ಬಗ್ಗೆ ನಿಮ್ಗೆ ಅಂತ. Because ನೋಡಿ, ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ನಲ್ಲ, ಅಂದ್ರೆ ಇಲ್ಲಿ ನಿಮ್ಗೆ ಈಗ ಎಲ್ಲಾನು ಹೇಳ್ತೀನಿ ನೋಡಿ ಡೀಟೇಲ್ ಆಗಿ. ಸೊ ಇದ್ರ ಮೇಲೆ ಯಾರಿದ್ರು, ಯಾಕೆ ಬಂದ್ರು, ಏನಿಲ್ಲ ಅಂತ. ಓಕೆ, ಸೊ ನೋಡಿ, ನ್ಯೂ ಥಾಟ್ಸ್ ಸಿದ್ಧಾಂತ ಏನಿದೆ ಜೋಸೆಫ್ ಮರ್ಫಿ ಮೇಲೆ ಸಾಕಷ್ಟು ಪರಿಣಾಮನ ಬೀರಿದಂಥದ್ದು. ಸೊ ಅದ್ರ ಮೇಲೆ ಇದು ನಡೆದಿದಂಥದ್ದು, ಇದು ಇದೊಂದು ಪ್ರೋಸೆಸ್. ಓಕೆ, ಸೊ ನೋಡಿ ಇಲ್ಲಿ, ಅದು ಹತ್ತೊಂಬತ್ತನೇ ಶತಮಾನದಲ್ಲಿ ಅಮೆರಿಕದಲ್ಲಿ ಲೋಕಪ್ರಿಯವಾಗಿತ್ತು. ಅಂದ್ರೆ ಯು ಎಸ್ ನೀವು ಅನ್ಕೊಂಡಿರ್ತೀರಾ, ಯು ಎಸ್ ಅಲ್ಲಿ ಯಾಕೆ ವೆಸ್ಟರ್ನ್ ಅಲ್ಲಿ ಅಷ್ಟು ಪಾಪ್ಯುಲರ್ ಆದ್ರು, ಯಾಕೆ ಅಷ್ಟೊಂದು ಪಾಪ್ಯುಲರ್ ಆಗಿ ನಮ್ಮಲ್ಲಿ ಇರ್ಲಿಲ್ಲ ಅಂತಲ್ಲ, ನಮ್ಮಲ್ಲಿ ಕೂಡ ಇತ್ತು, ನಮ್ಮಲ್ಲಿ ಕೂಡ ಶಕ್ತಿ ಇತ್ತು. ಬಟ್ ಆದ್ರೆ ಅವರು ಮೈಂಡ್ ಬಗ್ಗೆ ಎಫೆಕ್ಟಿವ್ ಆಗಿ ಯೂಸ್ ನ ಮಾಡ್ತಾ ಬಂದ್ರು, ಎಫೆಕ್ಟಿವ್ ಆಗಿ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಬಂದ್ರು. ಅಂದ್ರೆ ಅವರ ಚಿಂತನಶೀಲತೆ ಜಾಸ್ತಿ ಇತ್ತು. Because ಈ ಒಂದು ಕಾನ್ಸೆಪ್ಟ್ ಇತ್ತು ಅಲ್ಲಿ. ವೆಸ್ಟರ್ನ್ ಅಲ್ಲಿ ನೀವು ಹೇಳ್ತೀರಲ್ವಾ, ಯಾಕಷ್ಟೊಂದು ಲಕ್ಸುರಿಯಸ್ ಇದ್ದಾರೆ, ಯಾಕಷ್ಟು ರಿಚ್ ಇದ್ದಾರೆ, ಯಾಕಷ್ಟು ತುಂಬಾ ಏನು ಸಂಪನ್ಮೂಲಗಳನ್ನ ಅವ್ರು ಗಳಿಸ್ಕೊಂಡ್ರು, ನಮ್ಮಲ್ಲಿ ಇರ್ಲಿಲ್ಲ ಅಂತಲ್ಲ, ಎಲ್ಲ ಇತ್ತು. ಬಟ್ ಯಾಕೆ ಅವರು ಮುಂದೆ ಹೋದ್ರು, ಯಾಕೆ ಅವರು ಅಷ್ಟು ಫಾರ್ವರ್ಡ್ ಆದ್ರು ಅಂತ ಹೇಳಿದ್ರೆ, New thought philosophy. Okay, ಈ ಒಂದು ಸಿದ್ಧಾಂತದಿಂದ ನೈನ್ಟೀನ್ ಸೆಂಚುರಿಲಿ ನಮ್ಮಲ್ಲಿತ್ತು. ಆದ್ರೆ ಅವರು ಪವರ್ಫುಲ್ ಆಗಿ ಒಂದು ಟೂಲ್ನ ಯೂಸ್ ಮಾಡಿದ್ರು, ಸಬ್ ಕಾನ್ಸಿಯಸ್ ಪವರ್ನ ಯೂಸ್ ಮಾಡಿದ್ರು. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಸೊ ನಾನು ಕಂಟಿನ್ಯೂ ಮಾಡ್ತೀನಿ, ತುಂಬಾ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಇದು. ಸೊ ನೋಡಿ, ಈ ನೋಡಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನ್ಯೂ ಥಾಟ್ ನ ಪ್ರಕಾರ ದೇವರು ಅಥವಾ ಅನಂತ ಅನಂತ ಪ್ರಜ್ಞೆ ಸರ್ವೋಚ್ಚ ಸರ್ವವ್ಯಾಪಿ ಮತ್ತು ಅಜರಾಮರವಾಗಿದೆ. ನ್ಯೂ ಥಾಟ್ ನ ಪ್ರಕಾರ ದೇವರು, ನಾವೇನ್ ಕಾನ್ಸೆಪ್ಟ್ ಅಂತ ಅನ್ಕೊಂಡಿದೀವಿ, ಈ ಒಂದು ವಿಶ್ವ ಪ್ರಜ್ಞೆ ಅಂತ ಏನ್ ಇಟ್ಕೊಂಡಿದೀವಿ, ನಮ್ಮ ಒಂದು ಹ್ಯೂಮನ್ ಕಾನ್ಸಿಯಸ್ನೆಸ್ ಅಲ್ಲಿ ಏನಿದೆ ಪ್ರಜ್ಞೆ, ಅದು ಅನಂತ ಪ್ರಜ್ಞೆ ಮತ್ತು ಸರ್ವೋಚ್ಚ ಸರ್ವೋಚ್ಚ ಸರ್ವವ್ಯಾಪಿ ಮತ್ತು ಅಜರಾಮರವಾಗಿದೆ. ಅಂದ್ರೆ ಅದು ಕೊನೆ ಇಲ್ಲ, ಅದು ಯಾವಾಗ್ಲೂ ಇದ್ದಂತ ಇದ್ದಂಥದ್ದು. ಓಕೆ, ಅಂದ್ರೆ ನಮ್ಮಲ್ಲಿ ಆ ಒಂದು ಶಕ್ತಿ ಅದು ಕಡಿಮೆ ಆಗೋದಿಲ್ಲ, ಯಾವಾಗ್ಲೂ ಇರುತ್ತೆ, ಈಗ್ಲೂ ಇರುತ್ತೆ, ಹಿಂದೆನಿತ್ತು, ಈಗ್ಲೂ ಇತ್ತು, ಮುಂದೆನೂ ಇರುತ್ತೆ. ಬಟ್ ಇಲ್ಲಿ ಅದನ್ನೇ ಹೇಳ್ತಿರೋದು, ನಿಮ್ಮ ಪವರ್ ನೀವು ಎಲ್ಲೂ ಕಳ್ಕೊಂಡಿರೋದಿಲ್ಲ. ಅಂದ್ರೆ just you have to awaken that power. Okay, ಅಂದ್ರೆ ಹಿಂದೆನಿತ್ತು ಆ ಪವರ್ ಈಗ್ಲೂ ಇರುತ್ತೆ, ಮುಂದೆನಿರುತ್ತೆ, ಈ ಕ್ಷಣ ಕೂಡ ಇದೆ ಅದು ನಿಮ್ಮಲ್ಲಿ. ಅದನ್ನ ಅವೇಕನ್ನ ಮಾಡಿ, ಏನೋ ಸಿಚುವೇಶನ್ಸ್ ಏನೋ ಸರ್ಕಮ್ಟೆನ್ಸ್ ಬಂತು ಅಂತ ಕುಗ್ಬೇಡಿ, ಸ್ಟಾಪ್ನ ಮಾಡಬೇಡಿ. You have to wake up. Okay, ಎದೇಳ್ಬೇಕು. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇಲ್ಲಿ ಏನು ಅಜರಾಮ ಅಜರಾಮರವಾಗಿದೆ ಅಂತ ಹೇಳಿದ್ರೆ, ಅಂದ್ರೆ ಆ ಒಂದು ಸುಪ್ತ ಶಕ್ತಿ ನಮ್ಮಲ್ಲಿದೆ. ಇಲ್ಲಿ ನೋಡಿ ಹೇಳ್ತೀನಿ, ಪ್ರತಿ ವ್ಯಕ್ತಿಯ ಒಳಗೆ ದೈವಿ ಅಂಶವಿದೆ. ಅವರು ಅದನ್ನೇ ಹೇಳ್ತಿರೋದು. ಜೋಸೆಫ್ ಮರ್ಫಿ ಅವರು ನೋಡಿ ಅಷ್ಟೆಲ್ಲ ರಿಲಿಜಿಯಸ್ ಎಲ್ಲ ನೋಡಿ ಇಂಡಿಯಾಗೆ ಬಂದ್ರು, ಇಂಡಿಯಾದಲ್ಲೆಲ್ಲ ಸ್ಟಡಿ ಮಾಡಿದ್ರು, ಈಗ ನ್ಯೂ ಥಾಟ್ ಫಿಲಾಸಫಿ ಬಗ್ಗೆ ಅದನ್ನೆಲ್ಲ ಪೂರಕವಾಗಿ ತಗೊಂಡ್ರು. ಎಲ್ಲಾದ್ರೂ ಪರಿಣಾಮವಾಗಿ ಅವರು ತಿಳ್ಕೊಂಡಿದ್ದು ಇಷ್ಟೇ, ನಮ್ಮ ಒಳಗಡೆ ಆ ಒಂದು ಡಿವೈನ್ ಪವರ್ ಇದೆ, ಹೊರಗಡೆ ಏನಿದೆ ಆ ಒಂದು ಪವರ್ ನಮ್ಮಲ್ಲಿದೆ. ಅವರು ತುಂಬಾ ಪಿ ಎಚ್ ಡಿ ಎಲ್ಲ ಮಾಡಿ ತುಂಬಾ ಸಾಕಷ್ಟು ಅಧ್ಯಯನನ ಮಾಡಿ ಅವರು ಈ ಒಂದು ಸ್ಟೇಟ್ಮೆಂಟ್ಗೆ ಬಂದಿದ್ದು. ಏನಿದೆ, ಒಳಗೆ ದೈವಿ ಅಂಶ ಇದೆ ಮತ್ತು ಎಲ್ಲಾ ಜನರು ಮೂಲತಃ ಆಧ್ಯಾತ್ಮಿಕರು. ಅಂದ್ರೆ we are spiritual beings, we are divine beings. Okay, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನಾವು ಒಂದು ಗಾಡ್ ಕಾನ್ಸಿಯಸ್ನೆಸ್, ಇವಾಗ ನಮ್ಮ ಹ್ಯೂಮನ್ ಕಾನ್ಸಿಯಸ್ನೆಸ್, ದೇವರು ನಾವು ಬೇರೆ ಬೇರೆ ಎಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಅವರು ಹೇಳ್ತಿರೋದು. ಅಂಡರ್ಸ್ಟ್ಯಾಂಡ್ ಆಗ್ತಿದೆ ನಿಮ್ಗೆ? ಪ್ರತಿ ವ್ಯಕ್ತಿಯ ಒಳಗೆ ದೈವಿ ಅಂಶವಿದೆ ಮತ್ತು ಎಲ್ಲ ಜನರು ಮೂಲತಃ.